ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ದೆಹಲಿಯ ಭಾರತೀಯ ವಿದ್ಯಾಭವನದಲ್ಲಿಂದು ನಂದಲಾಲ್ ನುವಾಲ್ ಇಂಡೋಲಜಿ ಕೇಂದ್ರಕ್ಕೆ ಶಿಲಾನ್ಯಾಸ ನೆರವೇರಿಸಿದರು.
विद्या भवन के कुल सचिव, अधिकारी, कर्मचारियों के अलावा कई गणमान्य लोग उपस्थित रहे। इस मौके पर संबोधित करते हुए उपराष्ट्रपति जगदीप धनखड़ ने कहा कि इंडोलॉजी विभाग की नई इमारत विभाग के लिए एक नए युग की शुरुआत होगी। यहाँ देश भर के छात्रों को आधुनिक सुविधाओं के साथ इंडोलॉजी में बेहतर शिक्षा।
ಬಳಿಕ ಉಪರಾಷ್ಟ್ರಪತಿ, ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯ ಅಧ್ಯಯನ ನಡೆಸುವ ಇಂಡೋಲಜಿ ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿಶೀಲ ರಾಷ್ಟ್ರ ನಿರ್ಮಾಣ ಮಾಡುವತ್ತ ದಾಪುಗಾಲು ಇಡಲಾಗುತ್ತಿದೆ. ಈ ಕಾರ್ಯದಲ್ಲಿ ಇಂಡೋಲಜಿ ಪ್ರಮುಖ ಕಾರ್ಯನಿರ್ವಹಣೆ ಮಾಡಬೇಕೆಂದು ಕರೆ ನೀಡಿದರು. ದೇಶ ವಿರೋಧಿ ಚಟುವಟಿಕೆಗಳನ್ನು ತಟಸ್ಥಗೊಳಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ಪ್ರತಿಯೊಂದು ಹಂತದಲ್ಲಿಯೂ ದೇಶದ ಐಕ್ಯತೆ, ಅಭಿವೃದ್ಧಿ ಪರವಾದ ಧ್ವನಿ ಎತ್ತಬೇಕೆಂದು ತಿಳಿಸಿದರು. ದೇಶದ ಶ್ರೀಮಂತ ಪರಂಪರೆ ಮತ್ತು ಶಾಸ್ತ್ರೀಯ ಭಾಷೆಗಳೊಂದಿಗಿನ ಸಂಬಂಧ ನಿಕಟಗೊಳಿಸುವ ಮೂಲಕ ಸಾಂಸ್ಕೃತಿಕ ಪುನರುತ್ಥಾನ ಇಂದು ಅತ್ಯಗತ್ಯವಾಗಿದೆ. ಜಾಗತಿಕ ದೃಷ್ಟಿಕೋನದ ಮೂಲಕ ಭಾರತೀಯ ಜ್ಞಾನದ ಸಂಪರ್ಕ ಹೆಚ್ಚಿಸಿಕೊಳ್ಳುವುದು ಇಂದಿನ ತುರ್ತು ಎಂದರು. ದೇಶದ ಇತಿಹಾಸವನ್ನು ವಸಾಹತುಶಾಹಿ ವ್ಯಾಖ್ಯಾನಗಳ ಮೂಲಕ ನೋಡದೆ ಭಾರತೀಯ ದೃಷ್ಟಿಕೋನದಿಂದ ನೋಡುವುದು ಅತ್ಯವಶ್ಯ ಎಂದು ಯುವಜನರಿಗೆ ಕರೆ ನೀಡಿದ ಉಪರಾಷ್ಟ್ರಪತಿ, ದೇಶದ ಪ್ರಾಚೀನ ಭಾಷೆಗಳು ಮತ್ತು ಸಾಹಿತ್ಯವನ್ನು ಉಳಿಸುವುದು ಆದ್ಯತೆಯ ಕಾರ್ಯ ಎಂದರು.
Understanding will make you get into a different sublime mold. A renaissance of our culture requires renewed focus on our classical languages, and fortunately that number is now 11. Government recognition of classical languages.